Hi hello friends, welcome back to my YouTube channel. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ, ಇವತ್ತು ಹಳ್ಳಿ ರೈತ ಮತ್ತು ಮಾಂತ್ರಿಕನ ಮಂತ್ರಶಕ್ತಿ ಅನ್ನೋ ಒಂದು ಒಳ್ಳೆಯ ಒಂದು ರಹಸ್ಯಮಯ ಹಾಗೂ ಕುತೂಹಲಕಾರಿಯಾದಂಥ ಒಂದು ಕಥೆಯನ್ನು ತೊಗೊಂಬಂದಿದ್ದೀನಿ. ಇದು ಒಂದು ಹಳೆ ಕಾಲದ ನೈಜ ಸತ್ಯ ಕಥೆಯ ಮಾಯಾಜಾಲ ಮಿಶ್ರಿತ ಕಥೆಯಾಗಿದೆ. ಬನ್ನಿ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ನಂದಗಿರಿ ಎಂಬ ಒಂದು ಹಳ್ಳಿ ಇರುತ್ತೆ. ಅಲ್ಲಿ ಹಸಿರು ಹೊಲಗಳು, ಹರಿಯುವ ನದಿಗಳು, ಹಕ್ಕಿಗಳ ಕೂಗು ಪ್ರತಿ ಬೆಳಗ್ಗೆಯೂ ಹಳ್ಳಿಗೆ ಹೊಸ ಜೀವವನ್ನು ನೀಡುತ್ತಿದ್ದವು. ಈ ಹಳ್ಳಿಯಲ್ಲಿ ಬಸವರಾಜ ಎಂಬ ಒಬ್ಬ ಉತ್ಸಾಹಿ ರೈತನಿದ್ದ. ಅವನಿಗೆ ತನ್ನ ಜಮೀನಿನಲ್ಲಿ ದುಡಿದು ಬೆಳೆಯುವ ಭಕ್ತಿ ತುಂಬ ಇತ್ತು. ಆದರೆ ಹಲವು ವರ್ಷಗಳಿಂದ ಅವನ ಭೂಮಿಯಲ್ಲಿ ಉತ್ತಮ ಬೆಳೆ ಬರುತ್ತಿರಲಿಲ್ಲ. ಸರಿಯಾದ ಮಳೆಯಾಗಲಿಲ್ಲ. ಹಾಗೆ ಬೆಳೆಗಳಿಗೆ ಕಾಯಿಲೆ ಬರುತ್ತಿತ್ತು. ಜಮೀನು ಬರಡಾಗಿ ಬರಗಾಲದಂಥ ಪರಿಸ್ಥಿತಿಯಾಗುತ್ತಿತ್ತು. ಬಸವರಾಜ ತನ್ನ ಶ್ರಮದಿಂದ ಬೆಳೆ ಬೆಳೆಯೋಣ ಅಂತ ಎಷ್ಟು ಪ್ರಯತ್ನಿಸಿದರೂ ಅದೇ ಫಲಿತಾಂಶ. ಹಳ್ಳಿಯ ಬೇರೆ ರೈತರುಗಳು ಸಹ ಇದೇ ರೀತಿ ಸಂಕಷ್ಟಕ್ಕೆ ಒಳಗಾಗುತ್ತಿದ್ದರು. ಹಳ್ಳಿಯ ಜನರು ದುಃಖದಲ್ಲಿ ಮುಳುಗಿದ್ದರು. ಅವರು ಎಷ್ಟೇ ಪ್ರಯತ್ನಪಟ್ಟರೂ ಸಹ ಒಂದು ಬೆಳೆ ಮಳೆ ಬರದೆ ಬೆಳೆ ಬೆಳೆಯಲಾಗುತ್ತಿರಲಿಲ್ಲ. ಒಂದು ವೇಳೆ ಮಳೆ ಬಂದು ಬೆಳೆ ಬೆಳೆದರೆ ಅದಕ್ಕೆ ರೋಗ ಬಂದು ಬೆಳೆಯೆಲ್ಲ ಹಾಳು ಆಗುತ್ತಿತ್ತು. ಹೀಗಿರುವಾಗ ಒಂದು ದಿನ ಆ ಹಳ್ಳಿಗೆ ದೂರದ ಊರಿನ ಮಾಂತ್ರಿಕನು ಬಂದಿದ್ದಾನೆ ಎಂಬ ಸುದ್ದಿ ಊರಲ್ಲೆಲ್ಲ ಹಬ್ಬಿತು. ಅವನ ಹೆಸರು ತಂತ್ರಿದೇವ ಎಂದು. ಅವನು ತನ್ನ ಮಂತ್ರಶಕ್ತಿ, ಔಷಧಿ ಮತ್ತು ತಂತ್ರವಿದ್ಯೆಯಿಂದ ಹಲವು ಊರುಗಳಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಿದ್ದ ಎಂಬುದಾಗಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಅವನು ತುಂಬ ಪ್ರಚಲಿತವಾಗಿದ್ದ ಎಂಬ ಸುದ್ದಿಯೂ ಸಹ ಕೇಳಿಬಂದಿತ್ತು. ಆಗ ಬಸವರಾಜ ಕೂಡ ತನ್ನ ಬೆಳೆಯ ಸಮಸ್ಯೆಗೆ ಪರಿಹಾರ ಆ ತಾಂತ್ರಿಕನಿಂದ ಸಿಗಬಹುದೆಂಬ ಆಸೆಯಿಂದ ಮಂತ್ರಿಕನ ಬಳಿಗೆ ಹೋಗುತ್ತಾನೆ. ತಂತ್ರಿದೇವನ ಅಡ್ಡಕ್ಕೆ ಹೋಗಿ ನಿಂತು ತನ್ನ ಆದ ಎಲ್ಲ ಕಷ್ಟ ನಷ್ಟಗಳನ್ನು ಅವನ ಮುಂದೆ ತೋಡಿಕೊಂಡು ತನ್ನ ದುಃಖವನ್ನು ವಿವರಿಸುತ್ತಾನೆ. ಸ್ವಾಮಿ, ನನ್ನ ಹೊಲಗಳು ಬರದತ್ತ ತಿರುಗುತ್ತಿವೆ, ಮಳೆ ಇಲ್ಲ, ಬೆಳೆ ಬೆಳೆಯಲೂ ಇಲ್ಲ, ಏನು ಮಾಡಬೇಕು ತಿಳಿಸಿ ಎಂದು ಅವನತ್ತಿರ ಸಲಹೆಯನ್ನು ಕೇಳುತ್ತಾನೆ. ಆಗ ಅದನ್ನೆಲ್ಲ ಆಸಕ್ತಿಯಿಂದ ಮಂತ್ರಿಕನು ಕೇಳಿ ಅವನು ಕಣ್ಣು ಮುಚ್ಚಿ ಧ್ಯಾನ ಮಾಡಿದ. ಕೆಲವು ಕ್ಷಣಗಳ ನಂತರ ಹೇಳಿದ, ನಿನ್ನ ಜಮೀನಿನಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸಿದೆ, ನಿನ್ನ ಶ್ರಮಕ್ಕೂ ಫಲವಿಲ್ಲ. ಆದರೆ ನಾನು ಒಂದು ವಿಶೇಷ ಮಂತ್ರವನ್ನು ನಿನಗೆ ನೀಡುತ್ತೇನೆ ಮತ್ತು ಪುನೀತ ನೀರನ್ನು ಸಹ ಕೊಡುತ್ತೇನೆ.
ಅದನ್ನು ನಿನ್ನ ಜಮೀನಿನಲ್ಲಿ ಬಿತ್ತಿದರೆ ಮಣ್ಣಿನ ಶಕ್ತಿ ಮರುಚೈತನ್ಯಗೊಳ್ಳುತ್ತದೆ ಎಂದು ಹೇಳುತ್ತಾನೆ. ಆಗ ಬಸವರಾಜು ಮೊದಲಿಗೆ ಸಂದೇಹ ಪಡುತ್ತಾನೆ. ನಂತರ ಹೆದರದೆ ಹೃದಯದಿಂದ ಸಮ್ಮತಿಸುತ್ತಾನೆ. ಮಾಂತ್ರಿಕನು ಒಂದು ಸಣ್ಣ ಬಟ್ಟೆಯಲ್ಲಿ ಪುನೀತ ನೀರು ತುಂಬಿದ ಗಡಿಯಾರದ ಬಾಟಲಿಯನ್ನು ಬಸವರಾಜನಿಗೆ ಕೊಡುತ್ತಾನೆ. ಜೊತೆಗೆ ಒಂದು ಮಂತ್ರವನ್ನು ಸಹ ಅವನಿಗೆ ಹೇಳಿ ಕಳಿಸುತ್ತಾನೆ. ಓಂ ಭೂಮಿ ಸಿದ್ಧಿ ಭವತು ಶಕ್ತಿರಸ್ತು ಧ್ಯಾನಮೇ ಅಂತ ಹೇಳಿ ಕಳಿಸ್ತಾನೆ. ಅಂದರೆ ಭೂಮಿ ಶಕ್ತಿಯುತವಾಗಲಿ, ಧ್ಯಾನ ಸಂಪತ್ತಿನಿಂದ ತುಂಬಲಿ ಎಂದರ್ಥ. ಮಂತ್ರಿಕನು ಅಷ್ಟೇ ಅಲ್ಲದೆ ಒಂದು ಎಚ್ಚರಿಕೆಯನ್ನು ನೀಡುತ್ತಾನೆ. ಆ ಎಚ್ಚರಿಕೆ ಏನೆಂದರೆ, ಈ ಮಂತ್ರ ಮತ್ತು ನೀರನ್ನು ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮೊದಲು ಬಳಸಬೇಕು. ಮನಸ್ಸಿನಲ್ಲಿ ಶುದ್ಧತೆ ಇರಬೇಕು. ಯಾರಿಗೂ ಇದನ್ನು ಹಾಸ್ಯ ವಸ್ತು ಮಾಡಬಾರದು, ಅಂದರೆ ಯಾರಿಗೂ ಇದನ್ನು ಹೇಳಿ ನಗಬಾರದು ಎಂದು ಎಚ್ಚರಿಕೆ ಕೊಟ್ಟು ಅವುಗಳನ್ನು ಅವನ ಕೈಗೆ ಕೊಡುತ್ತಾರೆ. ಆಗ ಬಸವರಾಜ ತಾಂತ್ರಿಕನು ಹೇಳಿದಂಥ ಎಲ್ಲ ಮಾತುಗಳನ್ನು ಮನಸ್ಪೂರ್ವಕವಾಗಿ ಒಪ್ಪಿಕೊಂಡ. ಮನೆಗೆ ಹೋಗಿ ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮೊದಲು ಮಂತ್ರ ಉಚ್ಚರಿಸಿ ಪುನೀತ ನೀರನ್ನು ಹೊಲದ ನಾಲ್ಕು ಮೂಲೆಗಳಲ್ಲಿ ಎರಚುತ್ತಿದ್ದ. ಹೀಗೆ ಪ್ರತಿದಿನವೂ ಮಾಡುತ್ತಿದ್ದ. ಆದರೂ ಮೊದಲು ಕೆಲವು ದಿನಗಳಲ್ಲಿ ಯಾವುದೇ ಬದಲಾವಣೆ ಕಂಡು ಬರಲಿಲ್ಲ. ಹಳ್ಳಿಯವರು ಇದನ್ನು ನೋಡುತ್ತಾ ಇದ್ದರು. ಕೆಲವರು ನಕ್ಕರು, ಮತ್ತೆ ಕೆಲವರು ಬೆಚ್ಚಿ ಬಿದ್ದರು. ಆದರೆ ಬಸವರಾಜು ಮಾತ್ರ ತನ್ನ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಹಾಗೆ ತಾಂತ್ರಿಕ ಹೇಳಿದಂತೆ ಪ್ರತಿದಿನವೂ ನಡೆದುಕೊಳ್ಳುತ್ತಾ ಇದ್ದ. ಸೂರ್ಯೋದಯಕ್ಕೂ ಮೊದಲು ಅವನು ಮಂತ್ರ ಪಠಿಸಿ ನೀರನ್ನು ಹಾಕುತ್ತಿದ್ದ. ಕೆಲವೊಂದು ವಾರಗಳ ನಂತರ ಕಳೆದಾಗ ಆಶ್ಚರ್ಯಕರ ರೀತಿಯಲ್ಲಿ ಬತ್ತಿದ್ದ ಜಮೀನಿನಲ್ಲಿ ಚಿಗುರುಗಳು ಒಡೆದವು. ಮಣ್ಣಿನ ಸುಗಂಧ ಹೆಚ್ಚಿತು. ಹೊಲಕ್ಕೆ ಜೀವಕಳೆ ಬಂದಂತಾಯಿತು. ದಿನದಿಂದ ದಿನಕ್ಕೆ ಹಚ್ಚ ಹಸಿರಾಗತೊಡಗಿತು ಬಸವರಾಜನ ಹೊಲ. ಹೆಚ್ಚಿದಷ್ಟು ಐಶ್ವರ್ಯ ಎಂದೆಂದೂ ಇಲ್ಲ. ನಂದಗಿರಿಯ ಹಳ್ಳಿಯ ಜನರು ಅದನ್ನು ನೋಡಿ ಬೆಚ್ಚಿ ಬಿದ್ದರು. ಹಲವರು ಬಸವರಾಜನ ಬಳಿ ಬಂದು, ಏನು ಮೋಡಿ ಮಾಡಿದೆ ನೀನು? ಆ ತಾಂತ್ರಿಕನ ಬಗ್ಗೆ ನಮಗೂ ತಿಳಿಸು ಎಂದು ಕೇಳತೊಡಗುತ್ತಾರೆ. ಆಗ ಬಸವರಾಜನು ಎಲ್ಲರಿಗೂ ಅದೇ ಒಂದು ಮಂತ್ರ ಮತ್ತು ನೀರಿನ ವಿಧಾನವನ್ನು ತಿಳಿಸುತ್ತಾನೆ. ನಂಬಿಕೆಯಿಂದ ಪ್ರಯತ್ನಿಸಿ, ಖಂಡಿತ ನಿಮಗೂ ಸಹ ನನ್ನ ರೀತಿ ಫಲ ಸಿಗುತ್ತದೆ ಎಂದು ಹೇಳಿ ಎಲ್ಲರನ್ನೂ ಕಳಿಸುತ್ತಿದ್ದ. ಎಲ್ಲರೂ ಸಹ ತಾಂತ್ರಿಕನನ್ನು ಹುಡುಕಿಕೊಂಡು ಹೋಗಿ ಅವನ ಹತ್ತಿರ ಇದರ ಬಗ್ಗೆ ತಿಳಿದುಕೊಂಡು ಅದೇ ವಿಧಾನವನ್ನು ಅನುಸರಿಸಲು ಮನಸ್ಸು ಮಾಡುತ್ತಾರೆ. ಕೆಲವು ತಿಂಗಳುಗಳ ನಂತರ ನಂದಗಿರಿ ಹಳ್ಳಿ ಸಂಪೂರ್ಣ ಹಚ್ಚ ಹಸಿರುಗಟ್ಟುತ್ತದೆ. ಹೊಲಗಳು ಧಾನ್ಯಗಳಿಂದ ತುಂಬುತ್ತವೆ. ನದಿಗಳಲ್ಲಿ ನೀರು ಹರಿವು ಹೆಚ್ಚಾಯಿತು. ಹಳ್ಳಿ ಸುತ್ತಮುತ್ತ ಕೃಷಿಯ ಚೇತನ ಮರಳಿತು. ಜನರು ತಂತ್ರಿದೇವನನ್ನು ದೇವರೆಂದು ಭಾವಿಸುತ್ತಾರೆ. ಆದರೆ ಒಂದು ದಿನ ತಂತ್ರಿದೇವನು ಬಸವರಾಜನಿಗೆ ಬಂದು ಒಂದಿಷ್ಟು ಸತ್ಯವನ್ನು ಹೇಳುತ್ತಾನೆ. ಆಗ ಬಸವರಾಜನು ಅದನ್ನು ನಿಷ್ಠೆಯಿಂದ ಕೇಳುತ್ತಾನೆ. ಬಸವರಾಜ, ನಿಜ ಹೇಳುತ್ತೇನೆ, ಮಂತ್ರಕ್ಕಿಂತ ಹೆಚ್ಚು ಶಕ್ತಿ ನಿನ್ನ ನಂಬಿಕೆ ಮತ್ತು ಶ್ರಮ ಹಾಗೂ ಶುದ್ಧ ಮನಸ್ಸಿನಲ್ಲಿ ಇದೆ. ಮಂತ್ರ ಅಂದರೆ ಕೇವಲ ಒಂದು ಮಾರ್ಗದರ್ಶನ. ನಿನ್ನ ಶ್ರಮವಿಲ್ಲದೆ ಭೂಮಿ ಫಲ ನೀಡುತ್ತಿಲ್ಲ. ಬಸವರಾಜ ಈ ಮಾತುಗಳನ್ನು ಮನನ ಮಾಡಿಕೊಳ್ಳುತ್ತಾನೆ. ಅವನು ಅರ್ಥ ಮಾಡಿಕೊಂಡನು, ಒಳ್ಳೆಯ ಬೆಳೆಯ ಹಿಂದಿರುವ ನಿಜವಾದ ಮಂತ್ರ ಎಂದರೆ ನಂಬಿಕೆ, ಪರಿಶ್ರಮ ಮತ್ತು ಭೂಮಿ ಮೇಲೆ ಪ್ರೀತಿ. ಇದು ಇಷ್ಟಿದ್ದರೆ ಒಳ್ಳೆ ಬೆಳೆಯನ್ನು ಬೆಳೆಯಬಹುದು ಎಂದು ಅವನಿಗೆ ಅರ್ಥವಾಗುತ್ತದೆ. ಅಂದುಕೊಂಡ ದಿನದಿಂದ ನಂದಗಿರಿ ಹಳ್ಳಿಯ ಜನರು ಕೇವಲ ತಂತ್ರ ಮತ್ತು ಮಂತ್ರಗಳಲ್ಲ, ತಮ್ಮ ಶ್ರಮ ಮತ್ತು ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ನಂಬಿಕೆ ಇಟ್ಟುಕೊಂಡರು. ತಂತ್ರಿದೇವನು ಕೂಡ ತನ್ನ ಸೇವೆ ಮುಗಿಸಿ ಹಳ್ಳಿಯಿಂದ ಹೊರಟ. ಆದರೆ ಅವನು ಬಿಟ್ಟ ಹಾದಿಯಲ್ಲಿ ಭೂಮಿ ಹಸಿರಾಗಿತ್ತು. ಜನರ ಮನಸ್ಸು ಸದಾ ಬೆಳಕಾಗಿ ಕಂಡಿತ್ತು. ಸ್ನೇಹಿತರೆ, ಈ ಕಥೆಯ ಬೋಧನೆ: ನಂಬಿಕೆ ಮತ್ತು ಪರಿಶ್ರಮವನ್ನು ಮಂತ್ರಗಳಿಗಿಂತ ಮೇಲಿಡಬೇಕು. ಭೂಮಿಗೆ ಪ್ರೀತಿ ಮತ್ತು ಶ್ರದ್ಧೆಯಿಂದ ದುಡಿದರೆ ಫಲ ಖಂಡಿತ ಸಿಗುವುದು. ತಂತ್ರ ಮಂತ್ರಗಳು ಕೇವಲ ಪ್ರೇರಣೆ. ನಿಜವಾದ ಮಾಯಾಜಾಲ ನಾವೇನು ಮಾಡುತ್ತೇವೆಂದು ನಿರ್ಧರಿಸುತ್ತದೆ. ಇಲ್ಲಿಗೆ ತಂತ್ರಿದೇವ ಎಂಬ ಮಾಂತ್ರಿಕ ಹಾಗೂ ಬಸವರಾಜ ಎಂಬ ರೈತನ ಒಂದು ರಹಸ್ಯವಾದ ಕತೆ ಮುಗಿಯಿತು. ನನ್ನ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಕತೆಗೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ.